ಮಗನಿಗೆ ಉಪ್ಸ ಶುರುವಾಗಿದ್ದು. ರೋಡು ಎಲ್ಲ ಸರಿ ಇದ್ದಿದ್ರೆ ನನ್ನ ಮಗ ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗಿ ಉಳಿತಿದ್ದ.
ಗಾಡಿ ತಿರುಗ್ತಿರ್ತವೆ, ರಾತ್ರಿ 12 ಗಂಟೆ ತನಕ ತಿರುಗ್ತಾರೆ ಓಟ್ ಕೇಳೋರು.
ಅವರು ಇಲ್ಲಿ ಬಂದು ಹೆಜ್ಜೆ ಹೆಜ್ಜೆ ಕೂಡ ನಾವು ನಡೆಯೋ ದಾರಿ, ರಸ್ತೆ ಎಲ್ಲದನ್ನು ನೋಡಿ, ನಮ್ಮ ಮನೆ ಪರಿಸ್ಥಿತಿನ ನೋಡಿ, ಎಲ್ಲದೂ ನೋಡಿ, ಎಲ್ಲದೂ ಫೋಟೋ ತೆಗೆದು ವಿಡಿಯೋ ಮಾಡಿ ಕಳಿಸಿದ್ರಿಂದ ತಾನೇ ಎಲ್ಲ ಕಡೆ ಗೊತ್ತಾಗೋದು.
ಈಗ ನಾವು ಕೋಣೆಗೋಡು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ 22 ವರ್ಷದ ಅವಿನಾಶ್ ಎಂಬ ಮೊನ್ನೆ ಅಷ್ಟೇ ಮೃತಪಟ್ಟಿದ್ದಾರೆ. ಇನ್ನು ಇವತ್ತು ಈಗ ಅವರ ಮನೆಯ ಹತ್ತಿರ ಬಂದಿದ್ದೀವಿ. ಅವರ ತಾಯಿ ಇದ್ದಾರೆ, ಬಂದು ಅವ್ರ ಹತ್ರನೇ ಏನಾಗಿದೆ ಅಂತ ಕೇಳೋಣ ಬನ್ನಿ.
ಅರ್ಧ ಗಂಟೆ ನಂಗೆ ರೋಡ್ ಸರಿ ಇದ್ದಿದ್ರೆ ನಮಗೆ ಉಳಿತಿತ್ತು.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಗುಲಾಬಿ.
ಏನಾಗಿದೆ ಅಮ್ಮ ಮಗನಿಗೆ? ಏನಾಗಿದೆ?
ಮಗನಿಗೆ ಉಪ್ಸ ಶುರುವಾಗಿದ್ದು. ರೋಡು ಎಲ್ಲ ಸರಿ ಇದ್ದಿದ್ರೆ ನನ್ನ ಮಗ ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗಿ ಉಳಿತಿದ್ದ. ಇಲ್ಲಿಂದ ಹೊತ್ಕೊಂಡು ಹೋಗೋತಿ ಉಪ್ಸ ಜಾಸ್ತಿ ಆಯ್ತು. ಏನು ಮಾಡೋಕ್ಕಾಗಲ್ಲ, ನನ್ನ ಮಗನ ಉಳ್ಸೋಕ್ಕಾಗಲ್ಲ. ಇನ್ನು ಮುಂದೆ ಆದರೂ ಆ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಒಂದು ರೋಡು ಸೇತುವೆ ಒಂದು ಮಾಡಿಕೊಡಿ ನಮಗೆ ಬೇಗ, ಆದಷ್ಟು ಬೇಗ ಅಂತ ಕೇಳ್ತೀವಿ.
ಈಗ ಎಲ್ಲಾದ್ರೂ ರಸ್ತೆ ಎಲ್ಲಾದ್ರು ಚೆನ್ನಾಗಿದ್ದಿದ್ರೆ
ಚೆನ್ನಾಗಿದ್ದು ನನ್ನ ಮಗ ಉಳಿತಿದ್ದ, ಉಳಿತಿದ್ದ.
ಉಳಿತಾ ಇದ್ದ. ಈಗ ಅದು ಆ ಥರ ಒಂದು ಡೆತ್ ಆದ್ಮೇಲೆ, ಮಗ ಈ ಥರ ಆದ್ಮೇಲೆ ಯಾರಾದ್ರೂ ಬಂದಿದ್ರಮ್ಮ ಅಧಿಕಾರಿಗಳು ಯಾರಾದ್ರೂ ಬಂದಿಲ್ಲ.
ಇಲ್ಲ, ಬರಲ್ಲ, ಬಂದಿಲ್ಲ.
ಈ ಗ್ರಾಮಕ್ಕೆ ಸರಿಯಾದ ರಸ್ತೆ ಇಲ್ಲ ನಿಮಗೆ.
ಇಲ್ಲ ಇಲ್ಲ,
ಈಗ ಏನಾದ್ರೂ ಎಮರ್ಜೆನ್ಸಿ ಇದ್ರೆ, ಈಗ ಕರೆಂಟ್ ಇಲ್ಲ ಅಂದ್ರೆ ನೆಟ್ವರ್ಕ್ ಕೂಡ ಇಲ್ಲ.
ಇಲ್ಲ, ನೆಟ್ವರ್ಕ್ ಎಂತ ಇಲ್ಲ.
ಹಾಗಾಗಿ ನೀವು ಇಲ್ಲಿಂದ ಹೊತ್ಕೊಂಡೇ ಹೋಗಿದ್ದು ಅಂದ್ರೆ ನಿಮಗೆ ಆ ಟವರ್ ತನಕ ಹೊತ್ಕೊಂಡೇ ಹೋಗ್ಬೇಕು.
ಹೌದು, ಹೊತ್ತುಕೊಂಡು ಹೋಗಿದ್ದು. ಟವರ್ ತನಕ ಹೊತ್ಕೊಂಡು ಹೋಗಿದ್ದು.
ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಅಮ್ಮ?
5 ಕಿಲೋಮೀಟರ್.
5 ಕಿಲೋಮೀಟರ್.
5.
ಇದುವರೆಗೆ ನಿಮಗೆ ರಸ್ತೆನೇ ಮಾಡಿಕೊಟ್ಟಿಲ್ಲ.
ಇಲ್ಲ, ಮಾಡಿಕೊಡ್ಲಿಲ್ಲ.
ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿ ಬಂದು ನೀವು?
ನಾವು ಬಂದು 30 ವರ್ಷ.
30 ವರ್ಷ.
ಹಾಂ,
30 ವರ್ಷದಿಂದನೂ ಈ ರಸ್ತೆ ಇದೆಲ್ಲ ನೋಡಲೇ ಇಲ್ಲ ನೀವು.
ಏನು ನೋಡಲಿಲ್ಲ.
ಇದೇ ಥರ ಜೀವನ ಮಾಡ್ತಾ ಇದ್ರಿ.
ಹ್ಞೂ,
ಏನಾದರೂ ಕೇಳಕ್ ಬರಲ್ಲ.
ಇಲ್ಲ, ಬರಲ್ಲ ಯಾರು.
ನಿಮ್ಮ ಹೆಸರು?
ನನ್ನ ಹೆಸರು ಗುಲಾಬಿ ಅಂತ.
ಈ ರಸ್ತೆಯಲ್ಲೇ ಬರಬೇಕಲ್ಲ, ಈ ಗಾಡಿ ಏನು ಬರಲ್ಲ.
ಏನು ಬರಲ್ಲ ಈ ರಸ್ತೆಯಲ್ಲಿ. JCBನೂ ಹೋಗಲ್ಲ ಅಂತ ರೋಡ್ ಆಗಿದೆ ಇಲ್ಲಿ.
ಅಲ್ಲ, ಮತ್ತೆ ಇದು ಏನಾದರೂ ಈಗ ಮನೆಗೆ ಬೇಕಾದ ವಸ್ತುಗಳನ್ನು ತಗೊಂಡು ಬರೋದ್ರೆ ಹೆಂಗೆ?
ಬರಕ್ಕಾಗಲ್ಲ ಸರ್, ಮಾತ್ರ ರೆಡಿ
ಆಗಲ್ಲ ಸರ್. ಗಾಡಿ ಮಾಡ್ಕೊಂಡು ಬಂದ್ರು, ಬಾಡಿಗೆ ಮಾಡ್ಕೊಂಡು ಬಂದ್ರು 2 ಕಿಲೋಮೀಟರ್ ಗಾಡಿ ಹಿಡಿದು ಹೊತ್ಕೊಂಡೇ ಬರ್ಬೇಕು.
ಹಾಂ
ಮೊನ್ನೆ ಒಂದು ವಾರದ ಹಿಂದೆ ನನಗೆ ಉಪ್ಸ ಸ್ಟಾರ್ಟ್ ಆಗಿತ್ತು.
ಹಾಂ
ಉಪ್ಸ ಸ್ಟಾರ್ಟ್ ಆಗಿ ರಾತ್ರಿ 12 ಗಂಟೆ ರಾತ್ರಿ ನೆಟ್ವರ್ಕ್ ಇಲ್ಲ, ಏನಿಲ್ಲ, ಹೊಳೆ ತುಂಬಿ ಇಲ್ಲಿ ಇಲ್ಲಿ ಮುಚ್ಚಿ ಬರ್ತಿತ್ತು.
ಹಾಂ
ಯಾರು ಇಲ್ಲ. ಹೋಗಿ ಆಚೆ ಮನೆಗೆ ಹೋಗಿ ಹೆಣ್ಮಕ್ಳು ಕರೆದು ನನ್ನ ಗಂಡ ಆಚೆ ಹೊತ್ಕೊಂಡು ಹೋಗಿದ್ದು ಮೇಲೆ ಶಾಲೆ ಹತ್ರಕ್ಕೆ.
ಅಲ್ಲ, ಅಷ್ಟು ಒಳ್ಳೆ ನೀರು ಇರೋತ್ತಿಗೆ ಹೆಂಗೆ ದಾಟ್ಕೊಂಡು ಹೋಗೋದು?
ಹೊತ್ಕೊಂಡು ಆಗ್ಲಿಲ್ಲ. ಸಂಕದ ಮೇಲೆ ಹೊಳೆ ನೀರು ಉಕ್ತಾ ಇತ್ತು, ನೀರು ಉಕ್ಕಿ ಹೋಗ್ತಾ ಇತ್ತು.
ಹಾಂ ಹಾಂ ಅದು
ಕಷ್ಟದಲ್ಲಿ ಒಬ್ರು ಹೊತ್ಕೊಂಡು ಹೋಗಿ ನನ್ನ ಆಚೆಗೆ ಹಾಕಿ ಜೀವ ಉಳಿಸಿತ್ತು. ಉಪ್ಸ ಶುರುವಾಗಿ
ಈಗ ಇದ್ರ ಬಗ್ಗೆ ನೀವು ಅಧಿಕಾರಿಗಳ ಗಮನಕ್ಕೆಲ್ಲರೂ ತಂದಿಲ್ವಾ?
ಹೋದ ವರ್ಷ ತಂದಿದ್ದು, ಹೋದ ವರ್ಷ ತಂದು ಇಷ್ಟ ತನಕ ಅಧಿಕಾರಿಗಳೆಲ್ಲ ರಾಜಕಾರಣಿಗಳು ಯಾರು ತಲೆಗೆ ಹಾಕೊಂಡಿಲ್ಲ.
ಈ
ಈ ರೋಡಿಂದ ವಿಚಾರಕ್ಕೆ ಬಂದಿಲ್ಲ. ಎಲೆಕ್ಷನ್ ಓಟ್ ಕೇಳಕ್ ಮಾತ್ರ ಇಲ್ಲಿ ಬರ್ತಾರೆ. ನಾವು ಗೆದ್ರೆ ಅದನ್ನ ಮಾಡಿಸ್ಕೊಡ್ತೀವಿ. ಇನ್ನು 25 ವರ್ಷದಿಂದ ನಾನು ಇಲ್ಲಿ ಬಂದು 25 ವರ್ಷ ಆಯ್ತು, 25 ವರ್ಷದಿಂದ ನೋಡ್ತಾ ಇದೀವಿ ನಾವು. ಇಷ್ಟ ತನಕ ಏನು 1 ರೂಪಾಯಿದ್ದು ಸರ್ಕಾರದಿಂದ ಈ ರೋಡಿಗೆ ಎಂಥದ್ದು ಇದು ಇದೇ ಇಲ್ಲ, ಯಾವುದು ಸೌಲಭ್ಯಗಳು.
ನಿಮ್ಮ ಹೆಸರು?
ಸುವರ್ಣ.
ಸ್ವಾಮಿ ನಮಸ್ಕಾರ. ನಾವು ಇಲ್ಲಿ HK Megalu colony ಹರಿಜನಗಳು. ನಾವು ಇವತ್ತು ಏನ್ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರೆ ಹಿಂಗೆ ಕಾಡು ಮನ್ಸರ ತರ ವಾಸಿ ಮಾಡ್ಕೊಂಡಿದೀವಿ. ಯಾರೋ ಒಂದು ಸರ್ಕಾರದವ್ರ ಸಂಸ್ಥೆ ಸೌಲಭ್ಯಗಳು ಇಲ್ದೇನೆ ಇವತ್ತು ನೀವು ಹಿಂದೆ ಒಂದ್ಸಲ ಕರ್ಸಿದ್ದು, ನಾವು ಹಿಂದೆ ಬಂದು ಕೂಡ ನಿಮಗೆ ಬೆಲೆ ಕೊಡ್ಲಿಲ್ಲ ಸರ್ಕಾರ. ನಾಡ ಕಚೇರಿಗಳು, ಪಂಚಾಯತ್ಗೆರು, ನಮ್ಮ ಗ್ರಾಮ ಪಂಚಾಯತ್ಗೆರ ಸಂಸ್ಥೆ ನಮ್ಮ ಬಗ್ಗೆ ಗಮನ ತಂದಿಲ್ಲ. ಇವತ್ತು ಪುನಃ ನಿಮ್ಮನ್ನ ಕರ್ಸಿದಂದ್ರೆ ನಮಗೆ ಇವತ್ತೊಂದು ಕಾರಣ ಆಗಿದೆ. ನಿನ್ನೆ ನಮ್ಮ ಅಣ್ಣನ ಮಗ ಏನೋ ಒಂದು ಉಪಚಾರ ಸ್ಟಾರ್ಟ್ ಆಗಿ ಅವನು 4 ಕಿಲೋಮೀಟರ್ ದೂರ ಹೊತ್ತು ಹೋಗ್ಬೇಕಾಗಿತ್ತು. ರೋಡಿನ ಸಮಸ್ಯೆ ಆಗಿ ನಮಗೆ ಅವನು ಉಸಿರಾಟ ನಿಂತೋಯ್ತು. ಈ ಕಡೆನ ಹೊತ್ತು ನೋಯ್ದು ಆ ಕಡೆನ ಬರ್ತಾನೆ, ಬರೀ ಹೆಣ್ಣೆ ಹೊತ್ತು ಬಂದು ಬಡಿಗೆ ಕಟ್ಟಿ ಹೊತ್ತು ಬಂದು ಇದೇ ತರ ಸಂಕಟದಲ್ಲಿ ಏನು ಊರಿಗೆ ಸೌಲಭ್ಯಗಳು ಇಲ್ಲ ಅಂತ ಹೇಳ್ಕೊಂಡು ನಾವು ಎಲ್ಲರ ಹತ್ರ ಸರ್ಕಾರದವ್ರ ಹತ್ರ ಕೇಳಿದ್ವು. ಇವತ್ತು ಬರ್ತೀವಿ ಮಾಡ್ಕೊಡ್ತೀವಿ, ನಾಳೆ ಬಂದು ಮಾಡ್ಕೊಡ್ತೀವಿ, ಅಷ್ಟು ಹಣ ಕೊಟ್ಟಿದ್ದೀವಿ, ಇಷ್ಟು ಹಣ ಇಟ್ಟಿದ್ದೀವಿ, ನೀವು ಏನು ತಲೆ ಕೆಡಿಸ್ಬೇಡಿ ಅಂದ್ರೆ ಎಲೆಕ್ಷನ್ ಬಂದ ಕ್ಷಣ ಮನೆ ಮನೆಗೆ ಬಂದು ಪ್ರತಿ ಒಂದು ಜನ ಬಂದು ಬೆನ್ನು ತಟ್ಟಿ ಮಾತಾಟು 200,000 ದುಡ್ಡು ಕೊಟ್ಟು ಹೋಗ್ತಾರೆ ನಮಗೆ ಯಾವುದಕ್ಕೊಂದು ಉಪಯೋಗಕ್ಕೆ ಅಂತ ಹೇಳ್ಕೊಂಡು. ಆದ್ರೆ ನಮಗೆ ನಾವು ಕೇಳ್ತಾ ಇರೋದು ಒಂದು ಸೇತುವೆ ಮಾಡಿಕೊಡಿ ದಯವಿಟ್ಟು. ನಮ್ಮಂತ ಬಡ ಪಾಪಿಗಳು ಬದುಕ್ತೀವಿ, ನಿಮಗೆ ಸರ್ಕಾರಕ್ಕೆ ಓಟ್ ಹಾಕ್ತೀವಿ, ಯಾವ ಅಧಿಕಾರಿಗಳು ನಮ್ಮನ್ನು ಕೇಳ್ತಾ ಇಲ್ಲ ಇವತ್ತು. ಅದಕ್ಕಾಗಿ ನಾವು ನಿಮ್ಮನ್ನ ಕರೆಸಿ ಸ್ವಾಮಿ, ನೀವೊಂದು ದಯವಿಟ್ಟು ನಮಗೊಂದು ಸರ್ಕಾರ ಮಾಡಬೇಕು, ನಮ್ಮನ್ನ ಕಾಪಾಡಿಕೊಡ್ಬೇಕಂತ ಹೇಳಿ ನಾವು ಬೇಡಿಕೆ ಇನ್ನಾರು ಬದುಕು ಮಕ್ಕಳುಗಳು ಒಳ್ಳೇದಾಗಿರ್ತಾರೆ ಅಂತ ಹೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆಮೇಲೆ ನಮಗೆ ನನ್ನ ಮಗ ಇವತ್ತು ನಮ್ಮ ಅಣ್ಣನ ಮಗ ಬದುಕಿದ್ರೆ ಇನ್ನು ನೂರಾರು ಕಾಲ ಬದುಕಂತ ಮಗ, ಹುಡುಗ 22 ವರ್ಷದ ಮಗ, ಅವನು ಸಮೇತ ನಾವು ಕಳ್ಕೊಂಡು ಇನ್ನು ಏನೋ ಶಾಲೆಗೆ ಹೋಗೋ ಮಕ್ಕಳು, ಕಾಲೇಜಿ ಮಕ್ಕಳಿದ್ದಾರೆ, 2ನೇ ಕ್ಲಾಸ್ ಮಕ್ಕಳಿದ್ದಾವೆ, ಶಾಲೆಗೆ ಸೀಟು ಸಿಕ್ತಿದ್ದ ಮಕ್ಕಳನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಹಳ್ಳ ಹೊಳೆ ನೋಡಿ, ಇದೇ ಭದ್ರ ನದಿ, ಇದು ನದಿ, ಇದನ್ನ ದಾಟಿ ಹೋಗ್ಬೇಕಾದ್ರೆ ಭಾರಿ ಕಷ್ಟ ಉಂಟು. ಮತ್ತೆ ಮಕ್ಕಳು ಮರಿಗಳನ್ನ ದಾರ್ಸಂತರೂ ಇಲ್ಲ. ಇಲ್ಲಿ ಗಂಡ ಇಲ್ದಿದ್ದ ಹೆಂಗಸುಗಳು ಸಾಮಾನ್ಯ ಅಂತ ಒಂದು 15-20 ಜನ ಇದ್ದಾರೆ ಈ ಭಾಗದಲ್ಲಿ. ಅವ್ರಿಗೆ ಸಮೇತ ರಕ್ಷಣೆ ಮಾಡಂತಾರು ಯಾರು ಇಲ್ಲ. ಇವಕ್ಕೆಲ್ಲ ಕಾಲ ಸಂಕ ಮಾಡಿಸ್ಬೇಕಾರೆ ಅವರ ಹೆಣ್ಣೆಂಗಸರೆಲ್ಲ ದುಡ್ಡು ಹಾಕಿ ಮಾಡಿಸ್ಬೇಕು, ಇಲ್ಲ ಗಂಡ ಹೆಂಗಸರು ಗಂಡಸರ ಹತ್ರ ಒಬ್ಬೊಬ್ಬನ ಹತ್ರ ಮಾಡಂತದ್ದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ. ನಮಗೆ ಯಾವ ಸರ್ಕಾರ, ಯಾವುದೇ BJP ನೋಡಾಯ್ತು, JDS ನೋಡಾಯ್ತು, ಕಾಂಗ್ರೆಸ್ ನೋಡಾಯ್ತು, ಪ್ರತಿ ಒಂದು ಸಂಘಗಳು ನೋಡಿ ಆಯ್ತು, ರಾಜಕಾರಣಿಗಳು ಅಲ್ಲಿ ದುಡ್ಡು ಟೀಮ್ ಕಣಪ್ಪ ಇವತ್ತು ಮಾಡ್ಕೊಡ್ತೀವಿ, ಮುಂದಿನ ತಿಂಗಳಲ್ಲಿ ಗ್ಯಾರಂಟಿ, ಬರೋ ಸಲಕ್ಕೆ ಗ್ಯಾರಂಟಿ. ಎಲೆಕ್ಷನ್ ಬಂದಾಗ ಯಾರು ಸಂಸ್ಥೆ ನೋಡ್ತಿಲ್ಲ. ಬೇರೆ ಬೇರೆ ಈಗ ನನ್ನ ಮಗ ಸತ್ತ ಮೇಲೆ ಗ್ರಾಮ ಪಂಚಾಯತ್ಗರು ಸಮಸ್ಯೆ ಏನಾಯ್ತು ಅಂತ ಇಲ್ಲಿ ಮೆಂಬರ್ಗಳು ನಮ್ಮನ್ನು ಕೇಳ್ತಿಲ್ಲ. ದಯವಿಟ್ಟು ಸ್ವಾಮಿ, ನನಗೆ ಮಾತಾಡಕ್ಕೆ ಅವ್ರ ಬಗ್ಗೆನೂ ನನಗೆ ಇಷ್ಟನೂ ಇಲ್ಲ. ಆಮೇಲೆ ನನ್ನ ಸಮಸ್ಯೆಗಳನ್ನ ನಾನು ಹೇಳಿಕೆನಕ್ಕೂ ನನಗೆ ಭಾರಿ ಬೇಜಾರಾಗಿದೆ. ಇವತ್ತು ದಯವಿಟ್ಟು ನಮಗೆ ಇದಕ್ಕೊಂದು ದಾರಿ ರಕ್ಷಣೆ ಮಾಡ್ಕೊಡ್ಬೇಕಂತ ಹೇಳಿ ನಿಮ್ಮ ನನ್ನ ಮಾತನ್ನು ಮುಗಿಸ್ತೀನಿ. ಶಂಕರ ಶಂಕರ.
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ SK Megal ಅಂದ್ರೆ ಇಲ್ಲಿ ಕೊನೆಗೋಡು ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೀವಿ ಇವತ್ತು. ಈ ಗ್ರಾಮದಲ್ಲಿ ಅಂದ್ರೆ ನಾವು ಕೆಲವು ವರ್ಷಗಳ ಹಿಂದೆ ನಾವು ಒಂದು ವರದಿ ಮಾಡಿದ್ದೀವಿ ಕೊನೆಗೋಡಿಂದು, ಅಂದ್ರೆ ಸೇತುವೆ, ರಸ್ತೆ ಅದ್ರ ಬಗ್ಗೆ ನಾವು ಒಂದು ವರದಿನೂ ಮಾಡಿದ್ದೀವಿ. ಆದರೂ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ಇಂದು ಕೂಡ ಪಾಪ ಅವರು ಆ ಗ್ರಾಮದ ಜನರು ಬಂದು ಒಂದು ಮನವಿ ಮುಖಾಂತರ ನಮ್ಮ ಹತ್ರ ಮಾಧ್ಯಮದವರು ನಮಗಾದ್ರೂ ಸಹಾಯ ಮಾಡಿ ಅಂತ ಹೇಳಿ ಇವತ್ತು ಬಂದಿದ್ದಾರೆ. ಯಾಕಂದ್ರೆ ಆ ರಸ್ತೆಯಲ್ಲಿ ಬರ್ಲಿಕ್ಕೂ ನಮಗೂ ಆಗ್ಲಿಲ್ಲ, ಬಟ್ ಒಂದು ಸೇತುವೆನೂ ದಾಟಕ್ಕಾಗ್ಲಿಲ್ಲ. ಇವತ್ತು ಆ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಸಿಂಚನ ಅಂತ ಒಬ್ರು ಇದ್ದಾರೆ, ಅವ್ರ ಹತ್ರ ನೇರ ಸಂದರ್ಶನ ತಗೊಳ್ಳೋಣ ಬನ್ನಿ. ಸಿಂಚನ ಅವರೇ, ಈಗ ನಿಮ್ಮ ಗ್ರಾಮಕ್ಕೆ ಸರಿಯಾದ ರಸ್ತೆ ಇಲ್ಲ ಅಂತ ಈಗ ನಮಗೆ ಒಂದು ಮನವಿ ಕೊಟ್ಟಿದ್ದಾರೆ.
ಹೌದು.
ನಾವು ಇವತ್ತು ಬಂದಿದ್ದೀವಿ.
ಹೌದು.
ಇದ್ರ ಏನು ಸಮಸ್ಯೆ ಇದೆ ನಿಮ್ಮ ಏರಿಯಾದಲ್ಲಿ?
ಏನು ರಸ್ತೆನೇ ಇಲ್ಲ ನಮಗೆ, ಇಂಪಾರ್ಟೆಂಟ್ ಆಗಿ ರಸ್ತೆನೇ ಇಲ್ಲ. ಹೊಳೆ ಅಡ್ಡ ಇದೆ, ಅದಕ್ಕೆ ಕಾಲ್ಸಂಕ ಹಾಕೊಂಡು ದಾಟ್ತೀವಿ. ಹುಷಾರಿಲ್ಲ ಅಂದ್ರೆ ಅದ್ರಲ್ಲೇ ಎತ್ಕೊಂಡು ಹೋಗ್ಬೇಕು. ಶಾಲೆಗೆ ಹೋಗೋ ಮಕ್ಕಳು ಅದ್ರಲ್ಲೇ ಕರ್ಕೊಂಡು ಹೋಗ್ಬೇಕು. ಅದು ಬೆಳಗ್ಗೆ ಎದ್ದು ಹೋಗಿ ನೋಡ್ಕೊಂಡ್ ಬರ್ಬೇಕು, ಇದೆಯಾ ಇಲ್ವಾ, ಮಳೆ ನೈಟ್ ಜಾಸ್ತಿ ಬಂದಿರುತ್ತೆ, ಕಾಲ್ಸಂಕ ಇದೆಯಾ, ತೊಳ್ಕೊಂಡು ಹೋಗಿದ್ಯಾ ಅಂತ ನೋಡ್ಕೊಂಬಂದು ಆಮೇಲೆ ಹೊಡ್ಸ್ಕೊಂಡು ಹೋಗ್ಬೇಕು ಮಕ್ಕಳನ್ನ. ಒಂದೊಂದ್ ದಿನ ಗಾಡಿನೇ ಹೋಗಿರುತ್ತೆ, ಹೋಗೋಷ್ಟೊತ್ತಿಗೆ ರಿಟರ್ನ್ ವಾಪಸ್ ಮನೆಗೆ ಬರ್ಬೇಕಾಗುತ್ತೆ. ಮತ್ತೆ ಹುಷಾರಿಲ್ಲ ಅಂತ ಮೊನ್ನೆ ಕಾಲೋನಿಯವರು ಒಬ್ರನ್ನ ಹೊತ್ಕೊಂಡು ಹೋದ್ರು, ಜೀವಂತ ಇದ್ರು ಈ ಕಡೆಯಿಂದ ಹೊತ್ಕೊಂಡು ಹೋಗುವಾಗ. ಮತ್ತೆ ಅಲ್ಲಿ ಹೋಗಿ ಕರೆಕ್ಟ್ ಟೈಮಿಗೆ ಹೋಗಿ ತಲುಪಿಲ್ಲ, ಆಗಿಲ್ಲ ಅಂತ ಹೇಳಿ ಅವ್ರು ಡೆತ್ ಆದ್ರು. ಅವ್ರನ್ನ ಪುನಃ ವಾಪಸ್ಸು ಹೊತ್ಕೊಂಡೇ ಬಂದ್ರು, ಒಂದು ಗಾಡಿ ಬರಂಗಿಲ್ಲ. ಅವರಿಗೂ ತುಂಬಾ ಸಮಸ್ಯೆ ಇದೆ. ಒಂದು 10-15 ಮನೆ ಜಾಸ್ತಿನೇನೆ ಕಾಲೋನಿ, ಎಲ್ಲ ಕಡೆ ಕಾಲೋನಿ ಇದ್ದಲ್ಲಿ ಫುಲ್ ಎಲ್ಲ ಕಡೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ನಮ್ದು ಸೈಡಲ್ಲಿ ಒಂದು ಕಾಲೋನಿ ಮನೆ ಇದ್ರು ಎಲ್ಲ ಕಡೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ನಮ್ ಕಡೆ 10, 15, 20 ಮನೆ ಹತ್ತತ್ರನೇ ಇದಾವೆ, ಆದ್ರೂ 1 ರೂಪಾಯಿ ಕೆಲಸ ಮಾಡ್ಕೊಟ್ಟಿಲ್ಲ. ನಮಗ್ ಮಾಡ್ಕೊಟ್ಟಿಲ್ಲ ಅಂದ್ರೆ ಇಂಪಾರ್ಟೆಂಟ್ ಅವ್ರು, ಅವ್ರಿಗಾರು ಮಾಡ್ಕೊಟ್ರೆ ನಮಗೊಂದು ಹೆಲ್ಪ್ ಆಗುತ್ತೆ. ನಾವು ಅವ್ರ ಜೊತೆ ಬಂದು ನಿಲ್ತೀವಿ ಎಲ್ಲದಕ್ಕೂ. ಮುಂದೆ ಅವ್ರು ಕರ್ದಾಗೆಲ್ಲ ಬರ್ತೀವಿ, ಆಗುತ್ತೆ ರೋಡ್ ಆಗುತ್ತೆ, ಸೇತುವೆ ಆಗುತ್ತೆ ಅಂತ. ಬಟ್ ಅವರು ತುಂಬಾ ಪ್ರಯತ್ನ ಪಡ್ತಾರೆ, ನಾವು ತುಂಬಾ ಪ್ರಯತ್ನ ಪಡ್ತೀವಿ. ಬಟ್ ಇಷ್ಟ ತನಕ ಯಾರು ಮಾಡ್ಕೊಟ್ಟಿಲ್ಲ. ಬರ್ತಾರೆ, ಓಟ್ ಕೇಳಕ್ ಅಷ್ಟೇ ಬರ್ತಾರೆ, ಮತ್ತೆ ಏನಕ್ಕೂ ಬರಲ್ಲ.
ಈ ಗ್ರಾಮಕ್ಕೆ ಬರೋದು ಇದು ಒಂದೇ ಮಾರ್ಗ.
ಇದೊಂದೇ ಮಾರ್ಗ, ಇದೊಂದೇ ಒಂದೇ ಇರೋದು, ಇಂಪಾರ್ಟೆಂಟ್ ಆಗಿ ಇರೋದೇ ಇದು ಒಂದೇ.
ಈಗ ನಿಮಗೆ ರೇಷನು ಮತ್ತೆ ಏನಾದ್ರು ಬೇಕಾದ್ರೆ ಅಂದ್ರೆ ಮನೆ ಸಂಬಂಧಪಟ್ಟ
ನಾವು ಸ್ವಲ್ಪ ಮೇ ತಿಂಗಳಲ್ಲಿ, ಜೂನ್ ತಿಂಗಳು ಫಸ್ಟ್ ಅಲ್ಲಿ ಗಾಡಿ ಬರ್ತಿರುತ್ತೆ, ಅವಾಗ ತಂದು ಹಾಕಿ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ. ಅದು ಮುಗೀತು ಅಂದ್ರೆ ತಲೆ ಮೇಲೆ ತರ್ಬೇಕಷ್ಟೇ. ತಿಂಗಳ ತಿಂಗಳ ಸೊಸೈಟಿ ಅಕ್ಕಿ ಕೊಡ್ತಾರೆ, ಅದನ್ನ ಇವಾಗ ಮಳೆಗಾಲದಲ್ಲಿ ಹೊತ್ಕೊಂಡೇ ಬರ್ಬೇಕು, ಗಾಡಿ ಏನ್ ಬರಂಗಿಲ್ಲ. ಸ್ವಲ್ಪ ಸ್ವಲ್ಪ ದೂರ ತಂದು ಇಟ್ಕೊಂಡು ಆಮೇಲೆ ನಿಧಾನಕ್ಕೆ ಹೊತ್ಕೊಂಬಂದ್ ಮನೆಗೆ ಹಾಕೊಂತೀವಿ ಹೆಂಗೋ. ಮತ್ತೆ ರೋಡ್ ಇಲ್ಲ ಅಂದ್ರೆ ಎಲ್ಲಿಂದ ತರ್ಲಿಕ್ಕಾಗುತ್ತೆ, ತಲೆ ಮೇಲೆ ಹೊತ್ಕೊಂಡ್ ಬರ್ಬೇಕಲ್ವಾ.
ಪ್ರತಿ ವಾರ ವಾರ ನೀವು ಸೊಸೈಟಿಯಿಂದ ಅಕ್ಕಿ ತರೋದೆಲ್ಲ ಹೊತ್ಕೊಂಡೇ ಬರಬೇಕು.
ಹಾ, ತಿಂಗ್ಳಿಗೆ ಒಂದ್ಸಲ ಕೊಡ್ತಾರೆ. ಮತ್ತೆ ನಮಗೆ ಕಳ್ಸಕ್ ಹೋಗ್ಲಿಕ್ಕಿರುತ್ತೆ. ರೇಷನ್ ಏನ್ ಒಂದ್ಸಲ ತಂದಿಟ್ಟಿದ್ದು ಇಡೀ ವರ್ಷ ಇಡೀ ಇರಲ್ಲ, ಅಷ್ಟೆಲ್ಲ ತಂದು ಹಾಕಣಲ್ಲ, ಮಳೆಗಾಲ ಹಾಳಾಗುತ್ತೆ. ಮತ್ತೆ ಇವಾಗ ಗುಡ್ಡ ಅದು ಇದು ಹತ್ರ ಇರೋದ್ರಿಂದ ನಮಗಷ್ಟು ಜಾಸ್ತಿ ಜಾಸ್ತಿ ಎಲ್ಲ ತಂದು ಹಾಕಿಟ್ಕೊಳಕ್ಕೂ ಆಗಲ್ಲ ಅಂತೇಳಿ ನಾವು ಸ್ವಲ್ಪ ಸ್ವಲ್ಪ ತಂದು ಇಟ್ಕೊಂಡಿರ್ತೀವಿ. ಅದು ಖಾಲಿ ಆಯ್ತು ಅಂದ್ಮೇಲೆ ತಕ್ಷಣ ಹೋಗಿ ತರ್ಲೇಬೇಕು, ಉಪವಾಸ ಅಂತೂ ಕೂರಕ್ಕಾಗಲ್ಲ. ಅಥವಾ ಓಟ್ ಕೇಳಕ್ ಬಂದವ್ರನ್ನ ಹೋಗಿ ಕೇಳಕ್ ಆಗಲ್ಲ ತಂದ್ಕೊಡಿ ಅಂತ. ಅವ್ರಿಗೆ ಓಟ್ ಕೇಳಕ್ ಅಷ್ಟೇ ಬರ್ತಾರೆ ಬಿಟ್ರೆ ಮತ್ತೆ ಏನಕ್ಕೂ ಬರಲ್ವಲ್ಲ.
ಈಗ ಕೆಲವು ವರ್ಷಗಳಿಂದ ನಾವೇ ಬಂದು ವರದಿ ಮಾಡಿದ್ದೀವಿ, ಆವಾಗಲೂ ಅಧಿಕಾರಿಗಳು ಬಂದಿದ್ರು.
ಹೌದು, ಮಾಧ್ಯಮದವ್ರು ಬಂದಿದ್ರು, ವರದಿ ಎಲ್ಲ ಮಾಡ್ಕೊಂಡು ಹೋಗಿದ್ರು ಅವರು. ಆದ್ರೂ ಈ ಓಟ್ ಕೇಳಕ್ ಬಂದವರು ಅವ್ರನ್ನೆಲ್ಲ ಕರ್ಸ್ಬೇಡಿ, ನಾವೇ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ, ಓಟ್ ಹಾಕ್ಲಿ ಅಂತ. ಮತ್ತೆ ಅವ್ರು ಮಾಡ್ಕೊಡೋದೇನು ಇಲ್ಲ. ಮಾಧ್ಯಮದವ್ರನ್ನ ತುಂಬಾ ಸಲ ಕರ್ಸಿ ತುಂಬಾ ಸಲ ಕೊಟ್ಟಿದೀವಿ, ಆದ್ರೂ ಏನೂ ಆಗಿಲ್ಲ.
ಈಗ ಇದ್ರ ಬಗ್ಗೆ ಈಗ ಮೊನ್ನೆ ಕೂಡ ಒಬ್ರು ಡೆತ್ ಆದ್ರು ಅಂತಲ್ಲ, ಅದ್ರ ಬಗ್ಗೆ ಈಗ ಅಧಿಕಾರಿಗಳ ಗಮನಕ್ಕೆ ಎಲ್ಲರೂ ತಂದಿದ್ರ?
ಅಧಿಕಾರಿಗಳ ಗಮನಕ್ಕೆ ನಾವು ಹೋಗಿಲ್ಲ, ನಿನ್ನೆ ಮೊನ್ನೆ ಆಗಿರೋದ್ರಿಂದ. ಅವರು 2 ದಿನ ಆಗಿರೋದು, ಅವರೆಲ್ಲ ಹೇಳಿದಾರೆ. ಆದ್ರೂ ಇಡೀ ಊರಿಗೆ ಗೊತ್ತು ಡೆತ್ ಆಗಿದಾರಂತ, ಬಟ್ ಒಬ್ರು ಬಂದಿಲ್ಲ. ಯಾರಿಗೇನ್ ಗೊತ್ತಾಗಿಲ್ಲ ಅಂತಿಲ್ಲ, ಗೊತ್ತಾದ ತಕ್ಷಣ ಬಂದ್ ಕೇಳ್ಬೋದು ತಾನೆ. ಅದು ಕಾಲೋನಿಯವರು ಓಟ್ ಕೇಳಕ್ಕಾದ್ರೂ ಬೇಗ ಬರ್ತಾರೆ, ಕಷ್ಟಕ್ ಬರಲ್ವಾ? ಯಾರು ಬರಲ್ಲ ಇಲ್ಲಿ, ಯಾರು ಬರಲ್ಲ ಅಂದ್ರೆ ಓಟ್ ಕೇಳಕ್ಕೆ ಒಂದ್ ವಾರ ಇದ್ದಂಗ ಅಷ್ಟೇ. ಒಂದ್ ವಾರ ಗಾಡಿ ತಿರುಗ್ತಿರ್ತವೆ, ರಾತ್ರಿ 12 ಗಂಟೆ ತನಕ ತಿರುಗ್ತಾರೆ ಓಟ್ ಕೇಳೋರು. ಮತ್ತೆ ಅದು ಇದು ಎಲ್ಲ ತಗೊಂಡ್ಬಂದು ಓಟ್ ಅಂತ ಕೇಳ್ತಾರೆ ಅಷ್ಟೇ, ಬಿಟ್ರು ಮತ್ತೆ ಏನಕ್ಕೂ ಬರಲ್ಲ ಅವ್ರು. ಒಂದ್ ವಾರ ಅಷ್ಟೇ ತಿರ್ಗದವ್ರು, ಮತ್ತೆ ಈ ಕಡೆ ಏನಕ್ಕೂ ಬರಲ್ಲ. ಒಂದ್ ವಾರ ಓಟ್ ಮುಗ್ಸಿ ಹೋದವ್ರು ಮತ್ತೆ ವರ್ಷ ಇಡೀ ಬರೋದಿಲ್ಲ. ಇನ್ ಪಂಚಾಯತಿ ಓಟ್ ಬಂತು ನೋಡಿ, ಅವಾಗ ನೆಕ್ಸ್ಟ್ ಬರ್ತಾರೆ ಇನ್ನೊಂದ್ ವಾರ. ನಾವ್ ಹೇಳ್ ಕಳ್ಸಿದೀವಿ ಲಾಸ್ಟ್ ಟೈಮ್, ಇನ್ನು ಓಟ್ ಹಾಕಕ್ ನಾವು ಬರೋದಿಲ್ಲ, ನೀವು ಕರಿಯಕ್ ಬರೋದು ಬೇಡ ಅಂತ. ಇನ್ನೊಂದ್ಸಲ ನೆಕ್ಸ್ಟ್ ಬಂದ್ರು ನಾವು ಬಹಿಷ್ಕಾರನೇ ಮಾಡೋದು, ಓಟ್ ಹಾಕ್ಲಿಕ್ಕೆ ಯಾರು ಹೋಗಲ್ಲ.
ಬಹಿಷ್ಕರಣೆ ಆಗ್ತೀರಾ?
ಹಾ, ಬಹಿಷ್ಕಾರನೇ ಹಾಕ್ತಿವಿ ನಾವು. ನೆಕ್ಸ್ಟ್ ಇಂದ ನಮ್ಮ ಮನೇಲಂತೂ ಸುಮ್ನೆ ಓಟ್ ಹಾಕ ಬೇರೆಯವ್ರ ಮನೆ ಉದ್ಧಾರ ಮಾಡ್ಬೇಕಷ್ಟೇ ಬಿಟ್ರು ಮತ್ತೆ ನಮ್ಗೆ ಏನು ಯಾರು ಒಂದ್ ಹೆಲ್ಪ್ ಮಾಡ್ಕೊಟ್ಟಿಲ್ಲ. ಹಂಗಂದಾಗ ನಾವು ಸುಮ್ನೆ ಓಟ್ ಹಾಕಕ್ ಹೋಗೋದೇ ಬೇಡ ಅನ್ಸುತ್ತೆ. ಸುಮ್ನೆ ಯಾಕೆ ಹೋಗ್ಬೇಕು, ನಮ್ ಕೆಲ್ಸ ಮಾಡ್ಕೊಂಡ್ರೆ ಒಂದಿನ ನಮ್ ಕೆಲ್ಸನಾದ್ರೂ ಆಗುತ್ತೆ. ಇಲ್ಲಿಂದ ಅಲ್ಲಿಗೆ ಓಟ್ ಹಾಕಕ್ ಹೋಗಿ ಸುಮ್ನೆ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ.
ನಿಮ್ಮ ಹೆಸರು?
ಸಿಂಚನ.
ಇದು ನಮ್ಮ ಈ ಗ್ರಾಮದ ಸಿಂಚನ ಅವರ ಒಂದು ಮಾತು. ಇನ್ನೂ ತುಂಬಾ ಜನ ಇದ್ದಾರೆ, ಬನ್ನಿ ಅವ್ರ ಹತ್ರ ನೇರ ಸಂದರ್ಶನ ತಗೊಳ್ಳೋಣ.
ನನ್ನ ಹೆಸರು ಸುಜಾತ ಅಂತ. ಸಂಸೆ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ಹರಿಜನ ಕಾಲೋನಿ ಇಲ್ಲಿಂದ ಮಾತಾಡ್ತಾ ಇದ್ದೀವಿ ನಾವು. ಸರ್, ಏನಂತ ಹೇಳಿದ್ರೆ ನಮ್ಮ ಸಮಸ್ಯೆ ಪ್ರತಿ ವರ್ಷನೂ ನಾವು ಸಮಸ್ಯೆಯನ್ನ ಹೇಳ್ತಾನೆ ಬಂದಿದ್ದೀವಿ. ಏನ್ ಸಮಸ್ಯೆ ಅಂದ್ರೆ ಹರಿಜನ ಕಾಲೋನಿಗೆ ನಮ್ಗೆ ಇಲ್ಲಿ ಸಾಧಾರಣ 10-15 ಮನೆಗಳಿದಾವೆ. ಅದೇ ತರ ಪ್ರತಿಯೊಂದು ಗ್ರಾಮಸ್ಥರು ಇದ್ದಾರೆ, ಇತರೆಯರು, ಅಲ್ಪಸಂಖ್ಯಾತರು, ಆಮೇಲೆ SC ST ಎಲ್ಲಾ ಜನಗಳಿದ್ದಾರೆ. ಮುಖ್ಯ ಉದ್ದೇಶ ಏನಂದ್ರೆ ನಮ್ಗೆ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಮಕ್ಕಳು ಓದೋರು ಇದ್ದಾರೆ, ಆಮೇಲೆ ಗರ್ಭಿಣಿಯವರು ಇದ್ದಾರೆ, ವಯಸ್ಸಾದವ್ರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಮ್ಗೆ ಏನ್ ಬೇಕು ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ನಮ್ಗೆ ಇಲ್ಲಿ ರಸ್ತೆ ಇಲ್ಲ, ಮೊದಲನೇದಾಗಿ ಸೇತುವೆ ಇಲ್ಲ. ಸೇತುವೆ ಇದ್ರೆ ತಾನೇ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಎಲ್ಲ ಮನೆಗಳು ವಾಸವಾಗಿದ್ದಾಗ ಅವರಿಗೆ ಆ ರಸ್ತೆಯಿಂದ ರೇಷನ್ ತಗೊಂಡು ಬರಕ್ಕಾಗ್ಬೋದು, ಆಸ್ಪತ್ರೆಗಾಗ್ಬೋದು, ಸ್ಕೂಲಿಗಾಗ್ಬೋದು, ಎಲ್ಲಾ ಕಡೆ ಹೋಗಿ ಎಲ್ಲ ಒಂದು ನಾವು ಸಂಪರ್ಕವನ್ನ ಮಾಡೋಕೆ ನಮಗೆ ಪೇಟೆ ಮುಖ್ಯ. ಈ ಹಳ್ಳಿಗೆ ಸೇತುವೆನೇ ಇಲ್ಲ ಅಂದ್ರೆ ನಾವು ಹೆಂಗ್ ಸರ್ ಹೋಗೋದು ನಾವು? ಈಗ ನಮಗೆ ಹೇಳ್ಬೇಕಂದ್ರೆ ಟಿವಿ ಮಾಧ್ಯಮದವರು ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಚಾನಲ್ಗೂ ಕೂಡ ಇವರು ನಮಗೆ ಸಹಕಾರ ಮಾಡ್ಲಿಲ್ಲ ಅಂದ್ರೆ ನಮ್ಮ ಕಷ್ಟನ ಹೇಳ್ಕೊಂತಿದೀವಿ, ಬೇರೆ ಎಲ್ಲಾ ಪಕ್ಷದವ್ರ ಹತ್ರ ಹೇಳ್ಕೊಂತಿದೀವಿ, ಕಿವಿಗೆ ಮಾತ್ರ ಕೇಳ್ತಾ ಉಂಟು. ಆದ್ರೆ ಈಗ ಟಿವಿ ಮಾಧ್ಯಮದವರು ಇಲ್ಲಿ ಬಂದಿದ್ರಿಂದ ಇಡೀ ಸರ್ಕಾರಕ್ಕೆ ನಮ್ಮ ಪರಿಸ್ಥಿತಿ ಗೊತ್ತಾಗುತ್ತೆ. ಅವರು ಇಲ್ಲಿ ಬಂದು ಹೆಜ್ಜೆ ಹೆಜ್ಜೆ ಕೂಡ ನಾವು ನಡೆಯೋ ದಾರಿ, ರಸ್ತೆ ಎಲ್ಲದನ್ನು ನೋಡಿ, ನಮ್ಮ ಮನೆ ಪರಿಸ್ಥಿತಿನ ನೋಡಿ, ಎಲ್ಲದೂ ನೋಡಿ, ಎಲ್ಲದೂ ಫೋಟೋ ತೆಗೆದು ವಿಡಿಯೋ ಮಾಡಿ ಕಳಿಸಿದ್ರಿಂದ ತಾನೇ ಎಲ್ಲಾ ಕಡೆ ಗೊತ್ತಾಗೋದು. ಇವರಿಗೆ ನಾವು ಮೊದಲನೇದಾಗಿ ತುಂಬಾ thanks ನಾವು ಹೇಳ್ಬೇಕು. ಯಾಕೆ ಇವರಿಂದ ನಮಗೆ ತುಂಬಾ ಹೆಲ್ಪ್ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ. ಈಗ ಫೋನ್ ಮಾಡೋಣ ಅಂದ್ರೆ ಟವರ್ ಇಲ್ಲ, ಆ ಥರ ಮುರಿದು ಹೋಗಿದೆ, ಮುರಿದು ಹೋಗಿದೆ ಅಂತಾನೆ ಹೇಳ್ಬೇಕು ನಾವು. ಯಾಕಂದ್ರೆ ನೆಟ್ವರ್ಕ್ ಇಲ್ಲ ಅಂದ್ಮೇಲೆ BSNL tower ಮುರಿದೇ ಹೋಗಿದೆ ಅಂತಾನೆ ನಾವು ಹೇಳ್ಬೇಕಾಗತ್ತೆ. ಆಮೇಲೆ ಈ ಕಡೆ ಇನ್ನು ಈ ಕಡೆ ಹರಿಜನ ಕಾಲೋನಿ ಅಂತ ಬಂದಾಗ ಈ ಹಿಂದೆ ಸುಮಾರು ಹೋದ ವರ್ಷ ನಮ್ಮ ಭಾವನ ಮಗ ಒಬ್ಬ ಡೆತ್ ಆದ. ಅದು ಸರ್ಕಾರ ಯಾವುದೇ ಒಂದು ಗಮನಕ್ಕೆ ಕೂಡ ಬಂದಿಲ್ಲ. ಬಂದಿಲ್ಲ ಅಂತ ಹೇಳಿದ್ರೆ ಯಾಕೆ ಫೋನ್ ಮಾಡೋಣ ಅಂದ್ರೆ ನೆಟ್ವರ್ಕ್ ಇಲ್ಲ, ಈ ಕಡೆ ಹೋಗಿ ಹೇಳೋಣ ಅಂದ್ರೆ ರಸ್ತೆ ಇಲ್ಲ. ಅದು ಅಲ್ದೇನೆ ನಾವು ಹರಿಜನ ಅವರು ಜಾಸ್ತಿ ಓದಿಲ್ಲ, ತಿಳುವಳಿಕೆ ಇಲ್ಲ, ಯಾರ ಹತ್ರ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಒಟ್ಟು ಒಬ್ಬ ಏನೋ ತೀರೋದ ಅವ್ನ್ ತಗೊಂಡೋಗಿ ಸುಡೋದು ಅಷ್ಟೇ. ಇತ್ತೀಚೆಗೆ ನಮ್ಗೆ ಸ್ವಲ್ಪ ಮಕ್ಳು ಅವರು ಇವರೆಲ್ಲ ಸ್ವಲ್ಪ ವಿದ್ಯೆ ಬುದ್ಧಿ ಹಾಸ್ಟೆಲ್ ಅಲ್ಲಿ ಇಲ್ಲಿ ಓದಿದ್ರಿಂದ ಸ್ವಲ್ಪ ಫೋನ್ ಗೀನು ತಗೊಂಡು ನಮ್ಗೆ ಎಲ್ಲ ಹೊರಗಡೆ ಪ್ರಚಾರ ಮಾಡೋಕೆ ಒಂದು ಅವಕಾಶ ನಮಗ್ ಸಿಕ್ಕಿದೆ. ಟಿವಿ ಮಾಧ್ಯಮದವರು ಬಂದಿದ್ರಿಂದ ನಮ್ಗೆಲ್ಲ ಕಡೆ ಗೊತ್ತಾಗಿದೆ. ನಾವ್ ಏನ್ ಹೇಳೋದಂತ ಹೇಳಿದ್ರೆ, ಈಗ ಹರಿಜನ ಕಾಲೋನಿ ಅಂತಲ್ಲ, ಪ್ರತಿ ಒಬ್ರಿಗೂ ಕೂಡ ಈ ರಸ್ತೆ ಸಂಪರ್ಕ ಬಹಳ ಮುಖ್ಯ. ಸೇತುವೆ ನಮಗೊಂದು ಮಾಡ್ಕೊಡಿ, ಆಮೇಲೆ ರಸ್ತೆನೂ ದುರಸ್ತಿ ಮಾಡ್ಕೊಡಿ, ಆಮೇಲೆ ಟವರ್ ಅಷ್ಟೇ, ನೆಟ್ವರ್ಕ್ ನಮಗೆ ಒಬ್ರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ನೆಟ್ವರ್ಕ್ ಬೇಕು. ನೆಟ್ವರ್ಕ್ ಬೇಕಂದಾಗ ಫೋನುಗೆ ಬರೀ ಕಷ್ಟಕ್ಕೆ ಮಾತ್ರ ಅಲ್ಲ ಫೋನ್ ಇರೋದು, ಸುಖಕ್ಕೂ ಬೇಕಾಗುತ್ತೆ. ಈಗ ನಮ್ಮ ಫ್ಯಾಮಿಲಿಗಳು, ನಮ್ಮ ರಿಲೇಷನ್ ಹೊರಗಡೆ ಎಷ್ಟೋ ಜನ ಇರ್ತಾರೆ, ಅವ್ರಿಗೆ ಏನೋ ಹುಷಾರಿಲ್ದಿದ್ದಾಗ ನಾವು ಒಂದು ಫೋನ್ ಮಾಡ್ಬೇಕಾಗತ್ತೆ. ಅವಾಗ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಏನಂತ ಕೇಳ್ಬೇಕಾಗತ್ತೆ. ಪ್ರತಿ ಸಲ ನಾವು ಅವ್ರ ಮನೆಗೆ ಹೋಗಕ್ಕಾಗಲ್ಲ. ನಾವು ಮನೆಗೆ ಪ್ರತಿ ಸಲ ಹೋಗೋಕೆ ದುಡಿಯೋದೇ 300 ರೂಪಾಯಿ 400 ರೂಪಾಯಿ ದುಡಿದ್ರೆ ನಮ್ ನೆಂಟ್ರ ಮನೆ ಕಷ್ಟ ಕೇಳಕ್ ಹೋಗಕ್ಕಾಗತ್ತ ನಮ್ಗೆ? ಆಗಲ್ಲ. ಅದಕ್ಕೆ ಫೋನ್ ಮಾಡಿ ಸೀರಿಯಸ್ ಏನಾರ ಆದಾಗ ನಾವು ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೋಸ್ಕರ ಒಂದು ನೆಟ್ವರ್ಕ್ ನಮ್ಗೆ ಮುಖ್ಯವಾಗಿ BSNL network ನಮ್ಗೆ ಬೇಕೇ ಬೇಕು. ಅದೇ ಪ್ರಕಾರ ಒಂದು ಸೇತುವೆನೂ ಬೇಕು, ಅದೇ ರಸ್ತೆನೂ ಬೇಕು. ನಾವು ಹಂಗೆ ಈ ತರ ಕಾಡು ಬುಡಕಟ್ಟು ಜನಾಂಗ ತರ ಕಾಡಲ್ಲಿ ವಾಸಿಸಕ್ಕೆ ನಾವು ಇಷ್ಟಪಡಲ್ಲ. ನಾವು ಪ್ರತಿ ಸಲ ನಾವು ರಸ್ತೆ ಆ ಕಡೆ ನಾವು ಸಮಾಜಕ್ಕೆ ಮುಂದುವರೆದು ಬರ್ಬೇಕು ಅಂತ ನಮಗೂ ಆಸೆ ಉಂಟು. ನಮಗೆ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು. ನಾವು ಬರೀ ಕಾಲೋನಿ ಅಂತ ಮಾದರಿ ಕಾಲೋನಿ ಆಗ್ಬೇಕು ನಮ್ದು. ಮಾದರಿ ಸಂಸೆ ಗ್ರಾಮ ಅಂದ್ರೆ ನಮಗೆ ಮಾದರಿ ಆಗ್ಬೇಕು. ಅಷ್ಟ್ರ ಮಟ್ಟಿಗೆ ನಾವು ಜೀವನ ಮಾಡ್ಬೇಕು ಅಂತ ನಮಗೂ ಆಸೆ ಉಂಟು. ನಾವು ಪ್ರತಿ ಸಲ ನಾವು ಕೈ ಮುಗ್ದು ನಾವು ಇಷ್ಟೋ ತನಕ ಕೇಳೋದು ಏನಂದ್ರೆ, ಸೇತುವೆ ಮಾಡ್ಕೊಡಿ, ರಸ್ತೆ ಮಾಡ್ಕೊಡಿ, ನಮಗೆ ನಮ್ಮ ಮಕ್ಕಳನ್ನ ಓದಕ್ಕೆ ವಿದ್ಯಾಭ್ಯಾಸವನ್ನು ಮಾಡಕ್ಕೆ ಅವಕಾಶ ಮಾಡ್ಕೊಡಿ. ಆಮೇಲೆ ಆರೋಗ್ಯವಂತಾಗಿ ಬದುಕೋಕೆ ನಮಗೆ ಸರ್ಕಾರಿ ಆಸ್ಪತ್ರೆ ಇದೆ, ಹೋಗಕ್ಕೆ ದಾರಿ ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇದೀವಿ.
ಪತ್ರಿಕೆ ಮಾಧ್ಯಮದವರು ಕೂಡ ಪ್ರತಿ ಹೋದ ಸಲನೂ ಬಂದಿದ್ದಾರೆ. ಈ ಸಲ ಪ್ರತಿ ಸಲ ನಾವು ಅವರಿಗೆ thanks ಹೇಳಲೇಬೇಕು. ಯಾಕಂದ್ರೆ ಮೈಕ್ ಹಿಡ್ಕೊಂಡು ಅಲ್ಲಿಂದ ಇಲ್ಲಿಗೆ ಸರ್ ಬನ್ನಿ ಅಂತ ಕರೆದ ತಕ್ಷಣ ಅಯ್ಯೋ ಕಾಡಲ್ಲಿ ಜಿಗ್ನೆ ಉಂಟು, ಇಲ್ಲಿ ನಡೆಯಕ್ಕಾಗಲ್ಲ, ಗುಡ್ಡ ಕಲ್ಲು ಬಂಡೆ ಹತ್ತಿ ಬಂದು ಕಷ್ಟಪಟ್ಟು ನಮ್ ತರಾನೇ ಬಂದು ಇಲ್ಲಿ ತನಕ ಬಂದು ಎಲ್ಲ news ಎಲ್ಲ ಮಾಡ್ತಾರೆ. ಇವರಿಂದ ಆದ್ರೂ ನಿಮ್ಮ ಗಮನಕ್ಕೆ ಬಂದು ನಮ್ಮ ನಮ್ಮ ಪಾಪದವರ ಕಷ್ಟನ ಅರ್ಥ ಮಾಡ್ಕೊಂಡು ನಮ್ಗೆ ಎಷ್ಟು ದಿನ ಬದುಕ್ತೀವಿ, ಮನುಷ್ಯನ ಜೀವನ ಯಾವತ್ತು ಶಾಶ್ವತ ಅಲ್ಲ. ಇವತ್ತು ಆ ದೇವರು ಯಾವತ್ತು ನಮ್ಮನ್ನ ಕರ್ಕೊಂತಾನೆ, ಅಲ್ಲಿವರೆಗೂ ನಾವು ಸಂತೋಷ ಸುಖದಲ್ಲಿ ಜೀವನ ಮಾಡಕ್ಕೆ ನಮಗೊಂದು ಅವಕಾಶ ಮಾಡ್ಕೊಡಿ, ರಸ್ತೆ ಮಾಡ್ಕೊಡಿ ಅಂತ ನಾವ್ ಇಷ್ಟೇ ಕೇಳ್ತಾ ಇರೋದು, ಮತ್ತೇನು ಕೇಳ್ತಾ ಇಲ್ಲ. ನಮ್ಮ ಒಂದು ಮನೆಗೆ ಮಾತ್ರ ಕೊಡಿ ಅಂತ ನಾವು ಕೇಳ್ತಿಲ್ಲ. ಹರಿಜನ 10-15 ಮನೆ ಇದೆ, ನಮಗೆ ಮಾತ್ರ ಕೊಡಿ, ಅವ್ರಿಗೆ ಕೊಡಿ ಅಂತ ನಾವು ಕೇಳ್ತಿಲ್ಲ. ಪ್ರತಿಯೊಬ್ಬರಿಗೂ ಈ ರಸ್ತೆ ಅವಶ್ಯಕತೆ ಇದೆ. ಪ್ರತಿ SK ಮೇಗಲು ಸಂಸೆ ಗ್ರಾಮ ಎಲ್ಲರಿಗೂ ಕೂಡ ಟವರಿನ ಅಗತ್ಯ ಇದೆ. ಪ್ರತಿಯೊಬ್ರು ಕೂಡ ಫೋನ್ ಮಾಡ್ಬೇಕು, ವ್ಯವಹಾರ ಮಾಡ್ಬೇಕು, ಬಿಸ್ನೆಸ್ ಕಷ್ಟ ಸುಖ, ಶಾಲೆ ಕಾಲೇಜಿಗೆ ಫೋನ್ ಮಾಡ್ಬೇಕು. ಹಾಸ್ಟೆಲ್ ಅಲ್ಲಿ ಮಕ್ಕಳು ಬಿಟ್ಟಿರ್ತಾರೆ, ನಮ್ಮ ಮಗ ಯಾವ ರೀತಿ ಹಾಸ್ಟೆಲ್ ಚೆನ್ನಾಗಿ ಓದ್ತಿದಾನ, ಆರೋಗ್ಯವಾಗಿದೆ ಅಂತ ಹಾಸ್ಟೆಲ್ ಫೋನ್ ಮಾಡಿ ಕೇಳ್ಬೇಕು, ಎಲ್ಲದೂ ಕೇಳ್ಬೇಕಲ್ಲ. ಹಂಗಾಗಿ ಟವರ್ ನಮಗೆ ನೆಟ್ವರ್ಕ್, BSNL network ಬಹಳ ಮುಖ್ಯ. BSNL ಮಾಡ್ತಾರ, ನೆಕ್ಸ್ಟ್ ಟೈಮ್ ಏರ್ಟೆಲ್ ಮಾಡ್ತಾರ ಗೊತ್ತಿಲ್ಲ, ಒಟ್ಟು ನಮಗೆ ನೆಟ್ವರ್ಕ್ ಬೇಕೇ ಬೇಕು. ನಾವು ಇದೇ ಲಾಸ್ಟ್ ನಮ್ ಕಷ್ಟ ಸುಖ ನಿಮಗೆ ಮಾತೃ ಹೃದಯದಿಂದ ಕೇಳ್ತು ಅಂತ ನಾನು ಅನ್ಕೊಂಡಿರ್ತೀನಿ ನಮ್ ಕಷ್ಟನ. ಇನ್ನು ನಾವು ಇನ್ನು ಏನ್ ಹೇಳ್ಬೇಕಂತ ನಮಗ್ ಗೊತ್ತಾಗ್ತಿಲ್ಲ. ಅಷ್ಟು ರೀತಿ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ.
ನನ್ನ ರೋಡ್ ಸರಿ ಇದ್ದಿದ್ರೆ ನನ್ನ ಮಗ ಉಳಿತಿದ್ದ. ಹೊತ್ಕೊಂಡು ಹೋದ್ವಿ 10 ಕಿಲೋಮೀಟ್ರು ಜೋಲಿಗೆ ಕಟ್ಟಿ ಹೊತ್ಕೊಂಡು ಹೋದ್ವು ನಾವು ನನ್ನ ಮಕ್ಕಳು. ಹೋದ ವರ್ಷ ನನ್ನ ಗಂಡ ತೀರೋದ್ರು, ಈ ಸರಿ ಮಗ ತೀರೋದ. ನನ್ನ ಪರಿಹಾರ ಎಲ್ಲ ಸ್ವಲ್ಪ ನೋಡ್ಕೊತಾ ಇಲ್ಲ. ಎಂತ ಮಾತಾಡ್ಬೇಕು ನಂಗೆ ಆಗಲ್ಲ.
ಅವ್ರಿಗೆ ಏನು ಹುಷಾರಿಲ್ಲ?
ಎದೆ ನೋವು.
ಎದೆನೋವು ಬರ್ತಾ ಇದ್ದಾಗ ಇಲ್ಲಿಂದ ನೀವು ಹೊತ್ಕೊಂಡೇ ಹೋಗಿದ್ದು. ಹಾಸ್ಪಿಟ್ಲಿಗೆ ಹೋಗೋ ತನಕ ಹುಷಾರಿದ್ರ?
ಹುಷಾರಿದ್ರು.
ವಾಪಸ್ ಅದು ಸ್ವಲ್ಪ ಡಾಕ್ಟರ್ಗಳು ಅಂದ್ರೆ ಬೇಗ ಬಂದ್ರೆ ಏನೋ ಸ್ವಲ್ಪ ಪ್ರಯತ್ನ ಪಡ್ಬೋದು ಅಂತ ಹೇಳಿದ್ದಾರೆ.
ಹೌದು ಹೌದು.
ನೀವೀಗ ರಸ್ತೆ ಆಗಲಿ ಇದ್ರ ಬಗ್ಗೆ ಏನಾದರೂ ನೀವು ನಮ್ಮ ಅಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ರಾ?
ತಂದಿದ್ರು.
ತಂದಿದ್ರಿ. ಆದರೂ ಯಾರೂ ಸ್ಪಂದಿಸ್ತಾ ಇಲ್ಲ.
ಇಲ್ಲ.
ಈ ಗ್ರಾಮಕ್ಕೆ ಬರ್ತಾ ಇಲ್ವಾ?
ಬರ್ತಿಲ್ಲ.
ನೀವೀಗ ಕೊನೆಯದಾಗಿ ಅಧಿಕಾರಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಮ್ಮ ನೀವು?
ರೋಡು ಸೇತುವೆ
ಆದಷ್ಟು ಬೇಗ ಮಾಡಿಕೊಡ್ಬೇಕು.
ಆದಷ್ಟು ಬೇಗ ಮಾಡಿಕೊಡಿ. ಆಗಿದಾತು, ಇನ್ನು ಮುಂದೆ ಆದರೂ ನಮಗೆ ರೋಡು ಸೇತುವೆ ಬೇಕು. ನನ್ನ ಮಗನಿಗೆ ಕಷ್ಟ ಬಂದುದು ಇನ್ನು ಅಂಥವ್ರಿಗೆ ಯಾರಿಗೂ ಆ ಕಷ್ಟ ಬರಬಾರ್ದು. ಆದಷ್ಟು ಬೇಗ ನಮಗೆ ರೋಡು ಸೇತುವೆ ಅದು ಮಾಡಿಕೊಡಿ, ಅಷ್ಟೇ ನಾವು ಕೇಳೋದು.
ನಿಮ್ಮ ಹೆಸರು?
ನನ್ನ ಹೆಸರು ಗುಲಾಬಿ. ಮಗನಿಗೆ ಉಪ್ಸ ಶುರುವಾಗಿದ್ದು ರೋಡು ಎಲ್ಲ ಸರಿ ಇದ್ದಿದ್ರೆ ನನ್ನ ಮಗ ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗಿ ಉಳಿತಿದ್ದ.
ಗಾಡಿ ತಿರುಗ್ತಿರ್ತವೆ, ರಾತ್ರಿ 12 ಗಂಟೆ ತನಕ ತಿರುಗ್ತಾರೆ ಓಟ್ ಕೇಳೋರು.
ಅವರು ಇಲ್ಲಿ ಬಂದು ಹೆಜ್ಜೆ ಹೆಜ್ಜೆ ಕೂಡ ನಾವು ನಡೆಯೋ ದಾರಿ, ರಸ್ತೆ ಎಲ್ಲದನ್ನು ನೋಡಿ, ನಮ್ಮ ಮನೆ ಪರಿಸ್ಥಿತಿನ ನೋಡಿ, ಎಲ್ಲದೂ ನೋಡಿ, ಎಲ್ಲದೂ ಫೋಟೋ ತೆಗೆದು ವಿಡಿಯೋ ಮಾಡಿ ಕಳಿಸಿದ್ರಿಂದ ತಾನೇ ಎಲ್ಲ ಕಡೆ ಗೊತ್ತಾಗೋದು.